ಫೇವ್ರೆಟ್ ಫುಡ್ ಎಲ್ಲರೂ ಕೇಳ್ತಾರೆ, ಸಿಕ್ಸ್ ಪ್ಯಾಕ್ ಇತ್ತಿನ ಎಂಚಿನ ಡಯಟ್ ದಾದ ತಿನ್ಪರ, ರವಿ ಅಣ್ಣನ ಡಯಟ್ ದಾದ?
ಧ್ರುವ ಸರ್ ಒಮ್ಮೆ ಹೇಳಿದ್ರಲ್ಲ ಸ್ಟೇಜಲ್ಲಿ, ಅದೇ ನನ್ನ ಫೇವ್ರೇಟ್ ಫುಡ್ ಸೀ ಫುಡ್. ಅಂದ್ರೆ ಸೀ ಫುಡ್ ಅಲ್ಲ, ಯಾವ್ದು ನೋಡ್ತೀನಿ ಅದೆಲ್ಲ ಇಷ್ಟ ನನಗೆ, ಸೀ ಫುಡ್ ಅಷ್ಟೇ ನಾನು. ಸೊ ನನಗೆ ಫೇವ್ರೇಟ್ ಫುಡ್ ಅಂದ್ರೆ ನಾನು ಫುಡ್ಡಿ, ನಾನು ನಾನು ತಿನ್ಬೇಕಷ್ಟೇ ನನಗೆ.
ಹ್ಮ್
ನಾನು ಬೆಳಿಗ್ಗೆ ಮಧ್ಯಾಹ್ನ ಭಯಂಕರ ಡಯಟ್ ನಂದು.
ಎಂತ
ರಾತ್ರಿ ಆಗ್ಬೇಕಾದ್ರೆ ರಾತ್ರಿ ಆಗ್ಬೇಕು ಕ್ರೇವಿಂಗ್ ಸ್ಟಾರ್ಟ್ ಆಗುತ್ತೆ, ಸ್ವೀಟ್ ತಿನ್ಬೇಕು, ಏನಾದ್ರು ಒಂದು ತಿನ್ಬೇಕು ಅಂತೇಳಿ.
ಬೆಳಿಗ್ಗೆ ಮಧ್ಯಾಹ್ನ ಯಾವ ರೀತಿ ಡಯಟ್ ಮಾಡೋದು? ಈಗ ಎದುರುಗಡೆ ಎಲ್ಲ ಫುಲ್ ಇಟ್ಟಿದ್ರೆ
ಅಂದ್ರೆ ಇಲ್ಲ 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 ಭಯಂಕರ ಕಂಟ್ರೋಲ್ ಮಾಡ್ತೀನಿ ನಾನು.
ಹೌದಾ?
ಬೆಳಿಗ್ಗೆ ಮಧ್ಯಾಹ್ನ ಅಂದ್ರೆ ಇವತ್ತು ಫುಲ್ ಡಯಟ್, ಅಂದ್ರೆ ರಾತ್ರಿ ಕೂಡ ಸೇರಿಸಿ ನಂದು ತಲೆಯಲ್ಲಿ ಇರುತ್ತೆ. ರಾತ್ರಿ ಆಗ್ಬೇಕಾದ್ರೆ ಫುಲ್ ಯಾವ ಬೆಳಿಗ್ಗೆದ್ದು ನೆನಪಿರಲ್ಲ, ಮಧ್ಯಾಹ್ನದ ನೆನಪಿರಲ್ಲ.
ಎರಡು ಸೇರಿಸ್ತೀನಿ ಬಿಡುದು.
ಬೆಳಿಗ್ಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಗಿಲ್ಟ್ ಸ್ಟಾರ್ಟ್ ಆಗುತ್ತೆ, ಶಾ ರಾತ್ರಿ ತಿನ್ಬಾರ್ದಿತ್ತಷ್ಟು, ಯಾವಾಗ ಮಾಡು ಡಯಟ್, ಇವತ್ತಿಂದ ಮಾಡೋಣ, ಬೆಳಿಗ್ಗೆ ಮಧ್ಯಾಹ್ನ ಕರೆಕ್ಟ್ ಡಯಟ್, ರಾತ್ರಿ ಹೋಯ್ತು ಮತ್ತೆ ಇದೇ ರೀತಿ ಆಗ್ತಾ ಇರುತ್ತೆ.
ಯಾವ ಏನ್ ಜಾಸ್ತಿ ಇಷ್ಟ ಕರಾವಳಿ ಶೈಲಿಯ ಆಹಾರದಲ್ಲಿ?
ನನಗೆ ಮೀನಿಗಿಂತ ಚಿಕನ್ ಜಾಸ್ತಿ ಇಷ್ಟ, ನನಗೆ ಪ್ರಾನ್ಸ್ ಇಷ್ಟ, ಚಿಕನ್ ಇಷ್ಟ.
ಹ್ಮ್ ಹ್ಮ್ ಹಾ
ಸೊ ಯಾವುದು ನಾನು ಚಿಕನ್ ಪ್ರಿಯ.
ಮನೆಯಲ್ಲಿ ಯಾವ್ದು ಜಾಸ್ತಿ ಮಾಡ್ತಾರೆ?
ಚಿಕನ್ ಮಾಡ್ತಾರೆ, ಮೀನು ಮಾಡ್ತಾರೆ, ಎಲ್ಲ ಮಾಡ್ತಾರೆ ಮನೆಯಲ್ಲಿ. ನನಗೆ ಚಿಕನ್ ಜಾಸ್ತಿ ಇಷ್ಟ ಅಷ್ಟೇ. ನನಗೆ ಚಿಕನಲ್ಲಿ ಏನು ಬೇಕಾದ್ರೂ ಏನು ಮಾಡಿರುತ್ತೆ.
ಡಯಟ್ ಫ್ರೀಕ್ ಹಾಗಾದ್ರೆ ರವಿ ಅಣ್ಣ.
ಡಯಟ್ ಫ್ರೀ ನಾನು ಆಕ್ಚುಲಿ ಒಮ್ಮೆ ಟ್ರೈ ಮಾಡಿದ್ದೀನಿ ನಾನು. ಈಗ ಇರೋದಕ್ಕೆ ನೀವು ಗರುಡ ಗಮನದಲ್ಲಿ ನೋಡಿದ್ರೆ ನಾನು ಇದಕ್ಕಿಂತ ಭಯಂಕರ ವೆಯ್ಟ್ ಇದೆ.
ಹುಡುಗ ತುಂಬಾ ಸಣ್ಣ ಆಯ್ತಾ ಅಂತ ಹೇಳಿ ಆ ಡೈಲಾಗು ತುಂಬಾ ಕನೆಕ್ಟ್ ಆಯ್ತು ಅನ್ಸುತ್ತೆ.
ಹೌದಾ, ಅದು ಬೇಕು ಬೇಕಂತಾನೆ ಇಟ್ಟಿದ್ದವರು ಅವರು.
ನಾನು ಸಣ್ಣ
ಅದಕ್ಕೋಸ್ಕರ ಆ ಒಂದು ಪರ್ಟಿಕ್ಯುಲರ್ ಡೈಲಾಗ್ಗೋಸ್ಕರನೇ ನಾನು ಅದರಲ್ಲಿ ಆ ಪಾ ಸಿನಿಮಾದಲ್ಲಿ ಇರೋದು.
ಹುಡುಗ ಸಪುರವ ಅಂತ ಕೇಳಿದ್ರಲ್ಲ.
ಆ ಒಂದು ಪರ್ಟಿಕ್ಯುಲರ್ ಡೈಲಾಗ್ ಬರ್ತಿದಾರಲ್ಲ ಅವರು, ಆ ಡೈಲಾಗ್ ಆ ಡೈಲಾಗ್ ಇಂದಾನೇ ನಾನು Su From So ಅಲ್ಲಿ ಇವ ಅಂದ್ರೆ ಇವತ್ತು ರವೀಣನಾಗಿದ್ದೀನಿ ಅಂತ ಹೇಳಿದ್ರೆ ಕ್ಯಾರೆಕ್ಟರ್ ಹಂಗೆ ಇರ್ಬೇಕಂತ ಅವ್ರ ತಲೆಯಲ್ಲಿ ಇತ್ತು.
ಹ್ಮ್ ಓಕೆ ಹಾ
ದಪ್ಪ ಕಾಣ್ಬೇಕು ಅವನು, ಅವನು ನೋಡಕ್ ಒಂಥರ ಹ್ಯೂಜ್ ಇದ್ದು ಒಂಥರ ರಗಡ ಕಂಡ್ರು ಅವನಲ್ಲಿ ಇನ್ನೋಸೆನ್ಸ್ ಪ್ರತಿ ಕ್ಷಣ ಕಾಣ್ತಾ ಇರ್ಬೇಕು.
ನಿಮ್ಮನ್ನು ಊರ್ನವರೆಲ್ಲ ಎಲ್ಲದಕ್ಕೂ ಎಳ್ದು ತರುದು, ರವಿ ಅಣ್ಣ ಇದ್ದಾರೆ ರವಿ ಅಣ್ಣ ಇದ್ದಾರೆ ಅಂತ.
ಇದ್ದಾರೆ ಅದೇ ಅಂದ್ರೆ ಅವನು ಪ್ರತಿ ಸಲ ಹೇಳ್ತಾ ಇರ್ತಾನೆ ನಾನ್ ನಿಮಗೆ ಅಂತಾನೆ ಹೇಳ್ತಾನೆ ಇರ್ತಾನೆ ಅವನು. ಊರ್ನವ್ರು ಗೊತ್ತಿರಲ್ಲ ಅಷ್ಟೇ, ಊರ್ನವ್ರು ರವೀಣನೇ ನಿಮಗೆ.
ನಿಮ್ಮೂರಲ್ಲಿ ಯಾರಾದ್ರೂ ಇದ್ದಾರ ಆತರ?
ಸುಮಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ ರವೀಣ.
ಹ್ಮ್
ಅದಕ್ಕೋಸ್ಕರ ಅದು ಲವ್ ಆಗೋದು ಆ ಕ್ಯಾರೆಕ್ಟರ್ ಜೊತೆಗೆ. ಪಾಪ ಅವನಿಗೆ ಅಂದ್ರೆ ನಿಮ್ಗೂ ಗೊತ್ತಿದೆ, ನೀವು ನೋಡ್ಬೇಕಾದ್ರೆ ರವೀಣ ಅಂತ ಜನ ಅಲ್ಲ, ಎಲ್ಲರೂ ಊರ್ನವ್ರು ಅವನನ್ನ ಎತ್ತಿ ಹಿಡಿತಾ ಇದ್ದಾರೆ, ಅವ್ರು ಅದು ಊರ್ನವ್ರಿಗೋಸ್ಕರ ಬದುಕ್ತಾ ಇದ್ದಾನೆ ಅಂತ ಹೇಳಿ ನಿಮ್ಗೂ ನೋಡ್ಬೇಕಾದ್ರೆ ಗೊತ್ತಾಗುತ್ತಲ್ಲ. ಅದಕ್ಕೋಸ್ಕರ ಅದು ಆ ಇನ್ನೋಸೆನ್ಸ್ ವರ್ಕ್ ಆಗಿರೋದು ಆ ಕ್ಯಾರೆಕ್ಟರ್ಗೆ.
ಓಕೆ, ಕೊನೆಯದಾಗಿ ಶನೀಲ್ ಗೌತಮ್ ಅವರು, ನಿಮ್ಗೆ ಇವತ್ತು ಇಷ್ಟು ಪ್ರೀತಿ ಸಿಗ್ತಾ ಇದೆ, ಜನ ನಿಮ್ಮನ್ನ ಗುರ್ತು ಹಿಡಿತಾರೆ, ಏನ್ ಹೇಳ್ತೀರಿ ಅವ್ರಿಗೆಲ್ಲ?
Thanks hardly hardly ಹೇಳ್ತಾ ಇರೋದು ಅಂದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ Su From So ಗೆಲ್ಲುತ್ತೆ ಅಂತ ಗೊತ್ತಿತ್ತು. ಒಂದು ಒಂದು ಹಂತಕ್ಕೆ ಒಂದು ಚೆನ್ನಾಗಿರೋ ಸಿನಿಮಾ ಎಲ್ಲರೂ ಮಾತಾಡ್ತಾರೆ ಅದ್ರ ಬಗ್ಗೆ ಗೊತ್ತಿತ್ತು. ಬಟ್ ಕುಡ್ಲ ಜನಕ್ಕೆ ಅಂದಾಲ ಪನೋಡು ಪಂಡ ಕುಡ್ಲ ಜನಕ್ಕೆ ಏಪಾಗ್ಲ ಎಂಕಲ್ ಕುಡ್ಲದಾಕುಲು ಅಗಲ ಎಂಕ್ಲೆ ಇನಿ ಮುಟ್ಟಲ ಎಂಕಲ್ ಮಲ್ದಿನ ಪ್ರತಿಯೊಂದು ಸಿನಿಮಾಗ್ಲ ಯಾನ್ ಇಪ್ಪುನಂಜಿನ ಪ್ರತಿಯೊಂದು ಸಿನಿಮಾಗ್ಲ ಆ ಸಿನಿಮಾ ಎಡ್ಡೆ ಎತ್ತಂಡ ಅಕ್ಲು ಏಪಲ ಬುಡ್ದು ಪಾಡ್ದಿದ್ದೀರಿ, ಎಂಕ್ಲೇನ್ ಮಸ್ತ್ ಮಿತ್ತು ಇರ್ತಿದ್ದೀರಿ.
ಕುಡ್ಲದ ಜನಕ್ಕೆ ದಾದ ಪಣ್ಪಾರ್?
ಸೊ ಅಕ್ಲೆಗೋಸ್ಕರ ಯಾನ್ ಒಂಜಿ ಪೊನಲ್ ದಾದ ಪಂಡ ಉಡಲ್ ದಿಂದಿನ ಸೊಲ್ಮೇಲು ಆತೆ ಎಂಕ್ಲೇನ ಆ ಒಂಜಿ ಹಂತಕ್ಕೆ ನಿಕುಲು ಕಂತು ಉಂತಾಯಿನಿಗೋಸ್ಕರ ಎಂಟೈರ್ ಕರ್ನಾಟಕ ಜನತೆಗೆ ನಮ್ಮನ್ನ ಒಂದು ಅಲ್ಲಿಂದ ಬಂದವರು ಇಲ್ಲಿಂದ ಬಂದವರು ಅಂತ ನೋಡಿದೆ, ನಿಮ್ಮ ಸಿನಿಮಾ ಚೆನ್ನಾಗಿದೆ, ನಾವು ನೀವು ಸಿನಿಮಾ ಚೆನ್ನಾಗಿ ಮಾಡಿದ್ರೆ ನಿಮ್ಮನ್ನು ನಾವು ಹೋಲ್ ಹಾರ್ಟೆಡ್ಲಿ ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ಇವತ್ತು ರಿಸೀವ್ ಮಾಡಿದ್ದಕ್ಕೋಸ್ಕರ ನೀವು ದೊಡ್ಡ thanks.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಿಮ್ಮ ಕಾಲಿ ಗಡ್ಡ ಬಿದ್ದು ನಾವು thanks ಕೇಳಬೇಕು. ಯಾಕಂತ ಹೇಳಿದ್ರೆ Su From Sona ನೀವು ಆ ಹಂತಕ್ಕೆ ತಗೊಂಡೋಗಿ ನಿಲ್ಸಿದ್ದೀರಾ.
ಹ್ಮ್ ಹ್ಮ್
ಹಾಗೆ ಮುಂದೆ ಬರುವಂಥ ಎಲ್ಲ ಸಿನಿಮಾಗಳನ್ನು ನಾವು ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಮನೋರಂಜನೆ ಮಾ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಒಳ್ಳೆ ಸಿನಿಮಾ ಇದ್ದರೆ ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮನ್ನು ಹೀಗೆ ನಮ್ಮ ಕೈ ಹಿಡಿದು ನಮಗೆ ಪ್ರೀತಿ ಕೊಡಿ ಅಂತ ಕೇಳಿಕೊಳ್ತೀನಿ ಅಷ್ಟೇ.
ಓಕೆ, ಸಂದರ್ಶನದ ಬಗ್ಗೆ ಎರಡು ಮಾತು ಹೇಗನ್ಸ್ತು?
ಸೂಪರ್ ಆಯಿತು ಸಂದರ್ಶನ. ನಾನು ಅವ್ರ ಹತ್ರ ಹೇಳಿದೆ ಒಂದು ಒಂದು ಐದರಿಂದ ಹತ್ತು ನಿಮಿಷ ಮಾಡಿ ಅಂತ ಹೇಳಿ. ಇವ್ರು ಮಾತಾಡಿ ಮಾತಾಡಿ ಅರ್ಧ ಗಂಟೆ ತಗೊಂಡ್ರು, ನಂಗೆ ಗೊತ್ತಾಗ್ಲಿಲ್ಲ. ಈಗ ನಾನು ಟೈಮ್ ನೋಡಿದ್ದು ಗೊತ್ತಾಯ್ತು ಅರ್ಧ ಗಂಟೆ ಆಯ್ತು. ಸೊ ಸೂಪರ್ ಆಗಿ ಸಂದರ್ಶನ ಮಾಡಿದ್ರು. Thank you so much.
Thank you. So ಈ ನಮ್ಮ ರವಿ ಅಣ್ಣನ ನಾವು ಹುಡುಕ್ಲಿಕ್ಕೆ ಹಿಡಿಲಿಕ್ಕೆ ನಾವು ಒಂದು ತಿಂಗಳಿಂದ ಸತತ ಪೇಚಾಡಿದ್ವಿ. ಕೊನೆಗೂ ರವಿ ಅಣ್ಣ ಸಿಕ್ಕಿದ್ರು, ಅವ್ರ ಜೊತೆ ಒಂದು ಮಾತುಕತೆ ಆಯ್ತು. ಅವರ ಲೈಫ್ ಜರ್ನಿ ಜೊತೆಗೆ ಅವರ ಪರ್ಸನಲ್ ಲೈಫ್ ಜೊತೆಗೆ ಸಿನಿಮಾ ಯಾವ ರೀತಿ ಅವ್ರಿಗೆ ಡಿಫರ್ ಮಾಡ್ತೀವಿ ಎಲ್ಲದ್ರ ಬಗ್ಗೆ ನಮ್ ಜೊತೆ ಹಂಚ್ಕೊಂಡ್ರು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital ಮೀಡಿಯಾ.